ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಕೃಷ್ಣಮೂರ್ತಿ ತಲಕಾಡು ಮಾತಾಡ್ತಾ ಇದ್ದೀನಿ. ಪ್ರತಿ ವರ್ಷದಂತೆ ನಮ್ಮ ಸಂಸ್ಥೆ ಗೌತಮ ಶೈಕ್ಷಣಿಕ ಮತ್ತು ಸಾಂಸ್ಕೃತಿಕ ಸೇವಾ ಟ್ರಸ್ಟ್ ವತಿಯಿಂದ ನಾಟಕ ಆಧಾರಿತ ರಂಗಭೂಮಿ ಮತ್ತು ಜನಪದ ಕಲಾ ಪ್ರಕಾರಗಳ ತರಬೇತಿ ಶಿಬಿರವನ್ನು ಉಚಿತವಾಗಿ ಆಯೋಜನೆ ಮಾಡಿದ್ದೀವಿ. ಈ ಶಿಬಿರ ನಿನ್ನೆ ಅಂದರೆ ಆಗಸ್ಟ್ ಏಳನೇ ತಾರೀಕು ಉದ್ಘಾಟನೆಯನ್ನಗೊಂಡಿದೆ. ಹಾಗೆ ಸೆಪ್ಟೆಂಬರ್ ಏಳನೇ ತಾರೀಕು ತನಕ ಈ ಒಂದು ಶಿಬಿರವನ್ನು ಆಯೋಜನೆ ಮಾಡಿದ್ದೀವಿ. ಒಂದು ತಿಂಗಳ ಕಾಲ ಶಿಬಿರವನ್ನು ಉಚಿತವಾಗಿ ಆಯೋಜನೆ ಮಾಡಿದ್ದೀವಿ. ಇಲ್ಲಿ ರಂಗಭೂಮಿಯ ಚಟುವಟಿಕೆಗಳನ್ನ ಆಧರಿಸಿ ತರಗತಿಯನ್ನ ಮಾಡ್ತೀವಿ. ಜೊತೆಗೆ ಒಂದು ನಾಟಕವನ್ನ ನಿರ್ದೇಶನ ಮಾಡಿ ವಿದ್ಯಾರ್ಥಿಗಳಿಂದ ಆ ನಾಟಕವನ್ನ ಪ್ರದರ್ಶನವನ್ನು ಸಹ ಮಾಡಿಸ್ತೀವಿ. ಜೊತೆಗೆ ಜನಪದಕ್ಕೆ ಸಂಬಂಧಪಟ್ಟಂತೆ ಜನಪದ ನೃತ್ಯಗಳಾದಂತಹ ಕೋಲಾಟ, ಕಂಸಾಳೆ, ಡೊಳ್ಳು ಕುಣಿತ, ಪೂಜಾ ಕುಣಿತ ಹಾಗೆ ಹಲವಾರು ನೃತ್ಯಗಳನ್ನ ಕಲಿಸಿ ಪ್ರದರ್ಶನಗೊಳಿಸ್ತೀವಿ. ಹಾಗೆ ಹಲವಾರು ಗೀತೆಗಳನ್ನ, ಜನಪದ ಗೀತೆಗಳು, ರಂಗಗೀತೆಗಳು, ಭಾವಗೀತೆಗಳು, ಈ ರೀತಿ ವಿವಿಧ ಗೀತೆಗಳನ್ನು ಸಹ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಕಲಿಸ್ತಾ ಇದ್ದೀವಿ. ಈ ಶಿಬಿರ ಪ್ರತಿದಿನ ಕಲಾಮಂದಿರದ ಆವರಣ ಮೈಸೂರಿನಲ್ಲಿ ನಡೆಯುತ್ತೆ. ಪ್ರತಿದಿನ ನಾಲ್ಕರಿಂದ ಆರು ಗಂಟೆ ತನಕ ಈ ಒಂದು ಶಿಬಿರವನ್ನು ಆಯೋಜನೆ ಮಾಡಿದ್ದೀವಿ. ಹೆಚ್ಚಿನ ಮಾಹಿತಿಗಾಗಿ nine six three two zero seven three seven one six ಇದು ನಮ್ಮ ನನ್ನ ನಂಬರ್ ಆಗಿದ್ದು, ಈ ನಂಬರ್ಗೆ ತಾವು ಕರೆಯನ್ನ ಮಾಡಬಹುದಾಗಿರುತ್ತೆ. ಎಲ್ರಿಗೂ ಧನ್ಯವಾದಗಳು.